ಏ ಅದಕ್ಕಜ ನಾನು ಬಂದಾಗಿಂದ ನೋಡ್ತಾವನೆ ಹಿಂಗ ಮಕ ಸಪ್ಪಗೆ ಮಾಡ್ಕೊಂಡು ಒಳ್ಳೆ ನಾಯಿ ತಿಕ್ಕ ಮಾಡ್ಕೊಂಡಂಗೆ ಮಾಡ್ಕೊಂಡಿಲ್ಲ ಯಾಕಲ್ಲ ನೀನು ಹಿಂಗ ಮಕ ಸಪ್ಪಗೆ ಗಂಟ ಹಾಕೊಂಡು ಕೂತೀಯ?
ಏನಿಲ್ಲ ಕಣಬೆ, ಯಾಕೋ ತಲೆ ನೋಯ್ತಿತ್ತ, ಅದಕ್ಕೆ ಸುಮ್ಮನೆ ಕುಂತಿದ್ದೆ. ಹ್ಞೂ ಏನು ಗೊತ್ತಾ ಮೀರೂಪ, ಏನು ಗೊತ್ತಾ? ಹಾಂ, ನಿನ್ನ ಮಗ ನಿನ್ನ ಮಗ ಎಂಥ ಕೆಲಸ ಮಾಡೋನು ಗೊತ್ತೇನ? ಹಾಂ, ಊರಾಗ ನನ್ನ ಮಾನ ಮಾನ ಮರ್ಯಾದಿಲ್ಲ ತೆಗಿತಾನ. ಬರ್ಲಿ ಇವತ್ತು ಹತ್ತಿ ಈಗ ಮಾಡ್ತೀನಿ ಒಂಚೂರು ಐತೆ ಇಬ್ರಿಗೂ. ಎದಕ್ಕಪ್ಪಯ್ಯ ಏನಾಯ್ತು? ಯಾಕ ಹಿಂಗೆ ಗರಂ ಮಾಡ್ಬಿಟ್ಟಿದಿ ಯಾಕಪ್ಪಯ್ಯ?
ಹೌದು ಕಣಯ್ಯ, ನಾನು ಅದನ್ನ ಕೇಳಮ್ಮ ಅನ್ಕಂಡೆ. ಯಾಕೆ ಇಟ್ಟೊಂದು ಗರಂ ಮಾಡ್ಬಿಟ್ಟಿದ್ದಿ, ಮಕ ಹಿಂಗ ಸಿಣಿಸ್ಕೊ ಬಂದಿದ್ದಿ ಯಾಕ? ಏನಾಯ್ತು? ಯಾರೇನಂದ್ರು?
ಏನಾಯ್ತಾ? ಹಾ, ರೋಡಾಗ ನನ್ಗೆ ನಾಚಿಕೆ ಮಾನ ಮರ್ಯಾದಿಲ್ದಂಗೆ ಮಾಡ್ತಾನೆ ನಿನ್ನ ಮಗ ಕುಮಾರ. ಹಾಂ, ಏಟ್ ಅವಮಾನ ಮಾಡ್ತಾನೆ ಗೊತ್ತೇನ ನನ್ಗೆ? ಯವ್ವ ಯವ್ವ ಯವ್ವ, ಅವನ ಕೈಯಿಂದ ನಾನು ಅವಮಾನ ಮಾಡ್ಸ್ಕೊಂಡು ಮಾಡ್ಸ್ಕೊಂಡು ಒಂದು ಕಿತ್ತ ಸತ್ತ ಹೋಗ್ಬಿಟ್ಟ ನೀನು. ಅಷ್ಟು ಬ್ಯಾಸತ್ತ ಹೋಗ್ಬಿಟ್ಟೈತೆ ಕಣ್ರೂಪ.
ಹಂಗಲ್ಲ ಕಣ, ಅದೇನ್ ಮಾಡ್ದ ಅಂತ ಹೇಳದ್ ಬಿಟ್ಟು ನೀನು ಆಗ್ಲೆಲ್ಲ ಹಿಂಗ ಮಾತಾಡ್ತಿದ್ರೆ ಏನಂತ ತಿಳ್ಕನೆ? ಏನಂತ ಹೇಳು ಒಂಚೂರು, ಏನ್ ಮಾಡ್ದೆ ಏನ್ ಬಿಟ್ಟ? ನನ್ನ ಚಿಕ್ಕ ಮಗನ್ ಕಂಡ್ರೆ ಅದು ಯಾಕೆ ಹಂಗೆ ಉರ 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 ಅಂತ ಸತ್ತಿರೋ ಅಪ್ಪನ ಮಗನು. ಹಾಂ, ದೊಡ್ಡ ಮಗನೇ ಹೆಚ್ಚು ನಿನ್ಗೆ, ನನ್ನ ಮಗ ಚಿಕ್ಕನ್ ಕಂಡ್ರೆ ಅದು ಯಾಕೆ ಉರ ಉರ ಅಂತಿರೋ ಕಾಣೆ.
ಆ ತಟ್ಟಿಯಾಕೆ ಬರಲಿ, ಅವ್ನ ಬಾಯಾಕ ಕೇಳು. ಹಾಂ, ಏನು ಮಾಡ್ತಾ ಇರ್ತಾನೆ ಏನು ಬಿಡ್ತಾನ ಅಂತೇಳಿ. ಯಾರು ಹೆಂಗಸ್ರ ಜೊತೆ ಗಂಡಸ್ರ ಜೊತೆ ಮಾತಾಡೋಂಗೇ ಇಲ್ಲ, ಮಧ್ಯಕ್ಕೆ ಬಾಯಾಕ ಬರ್ತಾನೆ ಕಣ ನಿನ್ನ ಮಗ.
ಅಲ್ಲ, ಹೆಂಗಸ್ರ ಜೊತೆ ಮಾತಾಡಕ ನಿನ್ಗೇನೈತಿ? ಯಾವ ಹೆಂಗಸ್ರ ಜೊತೆ ಮಾತಾಡ್ತಿದ್ದೆ? ಯಾರೋ ಹೆಂಗಸ್ರ ಜೊತೆ ಮಾತಾಡ್ತಿದ್ದೆ ಅಂತಂತಿ, ಯಾರ ಜೊತೆ ಮಾತಾಡ್ತಿದ್ದೆ? ಅದಕ್ಕೆ ನನ್ನ ಮಗ ಬೈತಿರ್ತಾನ, ಯಾರ ಜೊತೆ ಮಾತಾಡ್ತಿದ್ದೆ ಹೇಳಯ್ಯ, ಹೇಳು ಅಂತ ಹೇಳಿದ್ದು.
ಅಯ್ಯೋ, ಅದೇನೋ ಅಂತಾರಲ್ಲ, ಇರ್ನಾರ್ದಂಗೆ ಇರ್ವೆ ಬಿಟ್ಕೊಂಡ್ರು ಅಂತ ಇದೆ ಅನ್ಸುತ್ತೆ. ನಾನು ಯಾಕಾರು ಹಿಂಗೆ ಮಾತಾಡೋದು? ಏನಾಯ್ತು ನನ್ನ ಬುದ್ಧಿಗ? ನನ್ನ ಬುದ್ಧಿಗೆ ಇಷ್ಟು ಬಂಕಾಕತ್ತ ಇದು ಮಾತಾಡ್ಬೇಕಿತ್ತ ನಾನು? ಅದು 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 ರೂಪಿ ಏನಿಲ್ಲ ಕಣ್ರೂಪು, ಅದು ಏನಂದ್ರ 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 ಅದು ಅದು ನಾನು ಹೇಳ್ತೀನಿ ಕವ, ನಾನು ಹೇಳ್ತೀನಿ ಅದೇನಂತ ನಾನು ಹೇಳ್ತೀನಿ. ನಾನಿಲ್ಲ ನಿನ್ನ ಮಗ ಕುಮಾರ, ನಾನು ಹೇಳ್ತೀನಿ ಇರವ. ಅಪ್ಪ ಏನು ಮಾಡ್ದ, ಯಾರ ಜೊತೆ ಮಾತಾಡ್ದ, ಯಾರ ಜೊತೆ ಮಾತಾಡ್ತಾ ನಿಂತಿತ್ತೇನ, ಜಗಳ ಮಾಡ್ದೆ ಹೇಳಕ್ ಬಂದವನಲ್ಲ ಅಪ್ಪ. ಹಾಂ, ಬಂದೆ ಇರು, ನಾನೇ ಹೇಳ್ತೀನಿ, ನಾನೇ ಬಂದೆ ನೋಡವ, ನಾನೇ ಬಂದೆ. ಲೋಲು ಬೇಡಕಲ ಬೇಡಕಲ, ನಿಮ್ಮ ಅವ್ವನ ಇವತ್ತು ಕೊಂದೋಗ್ಬಿಡ್ತಾಳೆ. ಬೇಡಕಲ ಬೇಡಕಲ, ಹೇಳಕ್ ಹೋಗ್ಬಿಡಕಲ ಬೇಡಕಲ, ಲೋಕುಮಾರ ಬೇಡಕಲ ಬೇಡಕಲ.
ಹೇಳಲ್ಲ ಮಗನೇ, ನಿನ್ ಬಗ್ಗೆ ನಿಮ್ಮ ಅಪ್ಪ ಅಗ್ರವಾಗಿ ಮಾತಾಡ್ತಾನೆ. ಹ್ಞೂ, ನಿನ್ ಚಿಕ್ಕ ಮಗಂಗೆ ಎಂತ ಬುದ್ಧಿ ಕಲ್ಸಿ ಹಂಗ ಹಿಂಗ ಅಂತೇಳಿ. ಹಾಂ, ದೊಡ್ಡ ಮಗನೇ ಹೆಚ್ಚಾಗ್ಬಿಡ್ತಲ್ಲ ನಿಮ್ಮ ಅಪ್ಪಂಗ. ಹಾಂ, ಧಾರವಾಡ ಎಮ್ಮೆ ಇದ್ದಂಗ ನಾನು ಅನ್ಬಿಟ್ಟು ದೊಡ್ಡ ಮಗನೇ ಪ್ರೀತಿ ಮಾಡ್ತಾನೆ. ನಿನ್ನೆ ಯಾವತ್ತು ಮಾಡೋದೇ ಇಲ್ಲ ಕಣ. ಹ್ಞೂ, ಯಾಕೆ ತಿಂದ ಗೌಡ್ರ ಮನೆಯವ್ರು ಅಂದ್ರೆ ಎಲ್ಲ ಡುಮ್ ಡುಮ್ಕೆ ಇರ್ಬೇಕೇನ? ನಿಮ್ಮಪ್ಪ ಸಣ್ಣಕ್ಕಿಲ್ಲ, ನಾನು ಸಣ್ಣಕ್ಕಿಲ್ಲ, ಈತ ಒಬ್ಬತನೇ ಒಳಗೆ ಗುಡಾಣ ಬೆಳ್ದಂಗೆ ಬರ್ಬಿಟ್ಟಾನೆ, ಅವನಂಗಿಲ್ಲ ಅವನಂಗಿಲ್ಲ ಅಂತ ಬೈತಾನೆ ನಿಮ್ಮಪ್ಪ. ಏನಂತ ಕೇಳಲ್ಲ?
ಯಾವೋ ಯಾವೋ ಅದೇನಿಲ್ಲ ಕಣಬೇ, ಅಪ್ಪಯ್ಯ ಇವತ್ತು ಅಪ್ಪಯ್ಯ ಇವತ್ತು ಅಲ್ಲಿ ಅಲ್ಲಿ ಇದು ಜಯಮ್ಮನವೇ ಜ ಜ ಜ ಜ ಜೊತೆಕವೇ ಮಾತಾಡ್ತಾ ನಿಂತಿದ್ದ ಕಣವ. ನಾನೇ ಕಣ್ಣಾರ ನೋಡಿನಿ.
ಯವ್ವ ಯವ್ವ ಯವ್ವೋ, ನನಗಿಂತ ನಿನ್ಗೆ ಅವರೇ ಬೇಕಾಯ್ತಾನಯ್ಯ. ಅಯ್ಯೋ ಮನೆಯಾಳ, ಯಾಕಯ್ಯ ಇಂಥ ಕೆಲಸ ಮಾಡಿದೆ ನೀನು? ಎಂಡ್ರಿಗಿಂತ ಹಾಕಿನೇ ಬೇಕಿತ್ತೇನ? ಜಲ್ಜವ್ವ ಜಯವ್ವ ಅಕ್ಕ ತಂಗಿರ್ನೇ ಬಡ್ವೆ ಯಾಕೆ ಕೊಂಟಿ ಏನ ನೀನು? ನನಗೆ ಮೋಸ ಮಾಡಕೊಂಟಿ ಏನ? ಲೇ ಕುಮಾರ, ಇವನನ್ನು ಮಾತ್ರ ಸುಮ್ಮನೆ ಬಿಡಬೇಡ್ಲೇ ಇವತ್ತು, ನಿಮ್ಮ ಅಪ್ಪನ ಸುಮ್ಮನೆ ಬಿಡಬೇಡ್ಲೆ, ಕಟ್ಟಾಕ್ಲೆ ಕಟ್ಟಾಕ್ಲೆ. ಹಾಂ, ಉಲ್ಟಾನೆ ಎತ್ತಕ್ಕೆ ಮೆಣಸಿಕಾಯಿ ಹೋಗಿ ಕೊಡ್ತೀನಿ, ಕಟ್ಟಾಕ್ಲೆ ನಿಮ್ಮ ಅಪ್ಪನ ಕಟ್ಟಾಕಿ ಇವತ್ತೈತಿ.
ಈ ನನ್ನ ಮಗಂಗ ಕುಮಾರ ಅಂತ ಇಡಬಾರ್ದಿತ್ತು, ಆ ಕಡೆ ಈ ಕಡೆ ತಂದಿಟ್ಟ ಉಸುರುವಳ್ಳಿ ಅಂತ ಇಡ್ಬೇಕಿತ್ತು ನನ್ನ ಮಗಂಗ. ಹೆಂಗ್ ತಂದಿಟ್ಬಿಟ್ಟು ನನ್ನಪ್ಪ, ನನ್ನ ಹೆಂಡ್ರ ಹತ್ರ ಹೆಂಗಪ್ಪ ಬಜಾಯಿಸ್ಕೊಳ್ಳೋದು? ಎಮ್ ಆರ್ ಎಮ್ ಆರ್ ಇದ್ದಂಗೆ ಇರ್ತಾಳೆ ಈಗ. ಏನಪ್ಪ ಮಾಡೋದು? ಅಯ್ಯೋ ಏನು ಮಾಡೋದು ಒಂದು ಅರ್ಥನ ಆಗೋಲ್ದಲ್ಲ. ಇವಳು ನೋಡಿದ್ರೆ ಹಿಂಗ್ ಕೂತಾಳ, ಈ ನನ್ನ ಮಗ ನೋಡಿದ್ರೆ ಬಾಯ್ ಬಿಟ್ಬಿಟ್ಟ. ಅವ್ರ ಕಾಯಿ ಗಡ್ಡೆ ತಗೊಳ್ಳೋಕೆ ಕಾಯಿ ಎತ್ಕೋಗಕ್ಕ ನಾಟಕ ಮಾಡಿ ನಾನು ಮಾತಾಡ್ಸಿದ್ರು. ನಾನು ಅಲ್ಲಿ ಕಿರ್ಕ ಮಾತಾಡಿದ್ದಷ್ಟೇ. ಹೆಂಗ್ ತಂದಿಟ್ಬಿಟ್ಟ ನನ್ನ ಮಗ? ಇವ್ ನನ್ನ ಮಗ ಆಗ್ಬಿಟ್ಬಾರ್ದಿತ್ತು, ಶತ್ರು ಶತ್ರು ಆಗ್ಬಿಟ್ಬೇಕಿತ್ತು. ಅಯ್ಯೋ ರೂಪಿ ರೂಪಿ, ನೀನು ಹೇಳ್ದಂಗೆ ಏನೂ ಇಲ್ಲ ಕಣೆ, ಏನೂ ಇಲ್ಲ ಕಣೆ. ಇವ್ನ ಮಾತು ನಂಬೇಡ ಕಣೆ. ನೀನು ಇವ್ನ ಮಾತನ್ನ ಕಟ್ಕೊಂಡು ನನ್ಗೆ ಅದರ ಪರದೈವ ನೋಡಿ ನೀನು, ನೀನು ಇವ್ನು ಮಾತು ಕಟ್ಕೊಂಡು ನಂಗೆ ಬೈಯೋದು. ಅಯ್ಯೋ ಇಲ್ಲ ಕಡೆ ಇಲ್ಲ ಕಡೆ, ನಾನು ಅಂತೇವ್ ಕಡೆ, ಅರ್ಥ ಮಾಡ್ಕಳೆ ಅರ್ಥ ಮಾಡ್ಕಳೆ ರುಪಿ ರುಪಿ.
ಅವನು ಕೂಗಲ್ಲ, ಅವನು ಕೂಗಲ್ಲ, ಹಾಂ ಸೂರಜನ್ ಕೂಗಲ್ಲ, ಸೂರಜನ್ ಕೂಗಲ್ಲ, ಐತಿ ಐತಿ ಕೂಗಲ್ಲ, ಅವ್ರ ಅವ್ರ ಹೆಡ್ತಿ ಅಂತ ಹೇಳು ಅಂತ ಹೇಳ್ ಕಳಿಸ್ತೀನಿ. ಕೂಗಲ್ಲ ಕೂಗಲ್ಲ, ಒಂಚೂರು ಕೂಗಲ್ಲ, ಬಡ್ಡಿ ಮಗನ ಕೂಗಲ್ಲ.
ಅಯ್ಯೋ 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 ರೂಪಿ, ನೀನು ಅನ್ಕೊಂಡಂಗೆ ಏನು ಇಲ್ಲ ಕಣೆ. ಅಯ್ಯೋ ಅವ್ರದ್ದಕ್ಕ ತಂದಿರ್ತಿ, ಆಮ್ಯಾಗ ನಮ್ಮ ಮನೆಯಾಗ ಬಂದ್ಗಿನ್ ಕುತ್ಕೊಂಡರು ನೀವೇ ನಿಮ್ಮ ಮನೆ ಹಾಳು ಮಾಡಿರಿ ಅಂದ್ಬಿಟ್ಟು ಯಾಕೆ ಬೇಕು ಅವ್ರ ಮನೆ ಸವಸ ಸುಮ್ಕಿರು, ನಮ್ಗೆ ಬೇಡ. ನನ್ನಂತ ಕೆಲಸ ಮಾಡೋನಲ್ಲ, ಬೇಕಾದ್ರೆ ಕುಮಾರನ ಕೇಳು ಎದಕ್ಕೋಸ್ಕರ ಬಂದಿರು, ಏನು ಮಾತಾಡ್ತಿದ್ರು ಅಂತೇಳಿ. ಇವನು ಸುಮ್ಮನೆ ತಮಾಷೆ ಮಾಡ್ತಾನೆ ಕಣೆ, ತಮಾಷೆ ಮಾಡ್ತಾನೆ. ಇಲ್ಲ ಕಣವಯ್ಯ ಇಲ್ಲ ಕಣವಯ್ಯ, ಈ ವಿಚಾರದಾಗ ಯಾರೋ ತಮಾಷೆ ಮಾಡ್ತಾರೆ? ನಾನು ತಮಾಷೆ ಮಾಡೋನೇ ಅಲ್ಲ. ಈ ಕುಮಾರ ಹೆಂಗ ಏನು ಎತ್ತ ಅಂತ ನಿಂಗೆ ಗೊತ್ತಲ್ಲ ಬೇ, ಗೊತ್ತಲ್ಲ ಬೇ. ಈ ವಿಚಾರದಾಗ ನಾನು ತಮಾಷೆ ಮಾಡಲ್ಲ ಕಣಬೆ, ತಮಾಷೆ ಮಾಡೋದೇ ಇಲ್ಲ. ಎಲ್ಲ ಎಲ್ಲ ಅಪ್ಪಯಿಂದ ಕೇಳ್ಬೇಕಾರೆ ಅಪ್ಪ ಏನೇ ಮಾತಾಡ್ತಿದ್ದ ಅಲ್ಲಿ ಕಿರ್ಕ ಮಾತಾಡ್ತಿದ್ದೆ, ನಾನು ಅವನ ಜೊತೆ ಕೇಳ್ತೀನಿ ಅಂದ್ರೆ ಎಮ್ಮು ಹೇಳ್ತಾ ಹೋಗು, ನನ್ನ ತಲೆಗೆ ಹಚ್ಕೊಳಕಿಲ್ಲ ಅಂತ ಅಪ್ಪ ಗೊತ್ತೇನಾ? ಅಲ್ಲ ಮನೆಯಾಕೊಬ್ಬ ಇಂಥ ದರಿದ್ರ ನನ್ನ ಮಕ್ಳು ಇದ್ಬಿಟ್ರೆ ಆ ಮನೆ ಉದ್ಧಾರ. ಹಾಂ ಅವನ್ನ ಅಪ್ಪನೇ ದೂರ ಮಾಡ್ಬಿಟ್ಟು ಕುಂದ್ರಿಸ್ಬಿಡ್ತಾವೆ ಇಂಥ ದರಿದ್ರ ಮಕ್ಳು ಇದ್ಬಿಟ್ರೆ. ನಾನು ಅವ್ರ ಜೊತೆಗೆ ಏನು ಮಾತಾಡೀನಿ ಏನು ಬಿಟ್ಟಿನಿ ಅಂತ ಇವ್ನಿಗೂ ಗೊತ್ತೈತಿ. ತಮಾಷೆಗೋಸ್ಕರ ಹೆಂಗೆ ಮಾತಾಡ್ತಾನೆ ನೋಡಪ್ಪೋ, ಯವ್ವೋ ನನ್ಗೆ ಹೆಂಗೆ ಹೊಟ್ಟೆ ಉರ್ಸ್ತಾವನೆ ನನ್ನ ಮಗ ಕುಮಾರ. ನಿನ್ಗೆ ಐತಿ ಜನ ಸಿಕ್ಕು, ನಿನ್ಗೆ ಐತಿ ಅಪ್ಪಯ್ಯ ಅಪ್ಪಯ್ಯ ನಂಗೆ ಅದ್ಬೇಕು ಇದ್ಬೇಕಂತೀಯಲ್ಲ, ನಿನ್ಗೆ ಅವಾಗ ನೋಡ್ಕೊಂತೀನಿ ಮಗನ, ನಿನ್ಗೆ ಇವಾಗೆಲ್ಲ ಮಾಡ್ತೀನಿ ಮಾಡ್ತೀನಿ.
ಯವ್ವೋ ನಂಗೆ ಇಂಥ ಗಂಟ ಸಿಗ್ತಾನೆ ಅಂತ ಅನ್ಕೊಂಡಿದ್ದಲ್ಲವೋ, ಯವ್ವೋ ನನಗೆ ಮೋಸ ಮಾಡ್ಬಿಟ್ಟಲ್ಲೋ ಮನೆಯಾಳ ನೀನು, ನನಗೆ ಮೋಸ ಮಾಡ್ಬಿಟ್ಟಲ್ಲೋ ಯವ್ವೋ. ಊರ್ಗೌಡ ಅಂತ ನಿನ್ನ ಮದುವೆ ಆಗಿದ್ಕ ನನಗೆ ಸರಿಯಾಗಿ ಮಣ್ಮುಕ್ಕಿಸ್ತಲ್ಲೋ ಮನೆಯಾಳ, ನಿನ್ನ ಮನೆಯಾಳ ಮನೆಯಾಳ ಕಣೋ ಮನೆಯಾಳ ನೀನು ಯವ್ವೋ.
ನನ್ನ ದಿಟ ಹೇಳ್ತಾನೆ ಕಣ್ರೂಪಿ, ನನ್ನ ದುಡ್ಡು ಹೇಳ್ತಾನೆ, ನಾನಂತ ಕೆಲಸ ಮಾಡೋನಲ್ಲ. ಹ್ಞೂ ನಿನ್ನ ಮಗ ನಿನ್ನ ಮಗ ನನ್ನ ಬಗ್ಗೆ ಸುಳ್ಳು ಹೇಳ್ತಾವನೆ, ನನ್ನಂತ ಕೆಲಸ ಮಾಡೋನಲ್ಲ, ನಾನಂತೇವನಲ್ಲ ನಾನಂತೇವನಲ್ಲ, ನಾನವನಲ್ಲ ನಾನವನಲ್ಲ ನಾನವನಲ್ಲ. ಓಯೋ ಭಾಳ ಎಮಸನ ಲಾಭಡವೋ ಅವರು ಕಾಯತ್ಕೋ ಹೋಗಕ್ ಬಂದಿದ್ರ, ಅಪ್ಪಯ್ಯ ಅವ್ರ ಕೂಟ ಅಲ್ಲಿ ಕಿರ್ಕ ಮಾತಾಡ್ತಿದ್ದ, ಅದಕ್ಕೆ ನಿಂದೊಂಚೂರು ವಾರ್ನಿಂಗ್ ಇರ್ಲಿ ಅಂದ್ಬಿಟ್ಟು ಅದಕ್ಕೆ ಹೇಳ್ತಿರ್ದು ಕಣವಯ್ಯೋ. ಅಪ್ಪ ಅಂತೇನಲ್ಲ ಬಿಡವೆ, ಹಾಂ ನೀನೇನೊಳೆ ನಂಬೇ ಬಿಟ್ಟಲ್ಲ.
ಅಯ್ಯ ನಾಚ್ಕಲ್ದಾನೆ ಬೇವರ್ಸಿ ನನ್ನ ಮಗನ, ನಿನ್ನ ಮಾತು ಅನ್ಕೊಂಡು ನಿಮ್ಮ ಅಪ್ಪಂಗೆ ಅಷ್ಟೆಲ್ಲ ಮಾತಾಡೋದ್ನಲ್ಲೋ ಏ ಮನೆಯಾಳ, ನಿನ್ನ ಒದ್ದಿ ಹೊರಕ್ಕೆ ಬಿಡ್ತೀನಿ ಮಗನ ಇಂಥವೆಲ್ಲ ಮಾತು ಕಿತ್ತಾಡಿ ಬುಟ್ಟಿ ಅಂದ್ರೆ. ಹಾಂ ಅಪ್ಪ ಅವನ ಮಧ್ಯೆನೇ ತಂದಿರ್ತಿ ತಂದಿರ್ತಿ ಎಲ್ಲ ಕುಮಾರ, ನಿನ್ಗೆ ಅವನ ಮುದ್ದು ಜಾಸ್ತಿ ಆಗೈತಿ. ಹಾಂ ನಿಮ್ಮ ಅಪ್ಪ ಕಂಡಂಗ ರೊಕ್ಕ ಪಕ್ಕ ಕೊಟ್ಟು ಬೇಸ್ ನೋಡ್ಕೊಂತೀನಲ್ಲ, ಅದಕ್ಕೆ ತಿಕ್ಕ ಅಟ್ಟಕ್ಕೋಗೈತಲ್ಲ ನಿನ್ಗೆ ಮಗನ. ಹಾಂ ಹೆಂಗ ಸುಳ್ಳು ಹೇಳ್ತೀನಿ ನಾಟಕ ಮಾಡ್ತೀಯ ನೋಡಲೇ ನೀನು. ಹಾಂ ನಿನ್ನ ಮಾತು ಕಟ್ಕೊಂಡು ನಾನು ಗಂಡ ಹೆಂಡ್ತಿ ದೂರ ಆಗ್ಬಿಟ್ರೆ ಹೆಂಗಪ್ಪ ಹೆಂಗಪ್ಪ?
ನಾನು ಅದಕ್ಕೆ ಕಣೆ ರೂಪಿ ಹೇಳಿದ್ದು, ಕಾಯತ್ಕೋಕಂತ ಬಂದಿರ ನಮ್ಮ ಹೊಲ್ದಕ್ಕ, ಅದಕ್ಕೆ ಬೊಯ್ಯಕ್ಕೋ ಅಂತ ಮಾತಾಡ್ತಿದ್ನ ಗೌಡ್ರ ನೀವು ಚೆನ್ನಾಗಿದ್ರಿ ಅಂತ ಏನು ರೇಗಿಸ್ತಿದ್ನ, ಅದಕ್ಕೆ ನಾನೇ ಚೆನ್ನಾಗಿದ್ದಾನೆ ಹಂಗ ಹಿಂಗ ಅಂತ ಅಲ್ತಿರ್ದಿ ಅಷ್ಟೇ. ಅದಕ್ಕೆ ನಿನ್ನ ಮಗ ಅವ್ನು ಸುಮ್ಮನೆ ಇವ್ನ ರಾಜನ್ ಕರ್ಕೊಂಬಂದು ಹೊಸಿ ಮಾತಂದಿಲ್ಲ ಕಣ ನಿನ್ನ ಮಗ ಹೆಂಗಂತ ಮಾತಂತ ಗೊತ್ತೇನೆ ನನ್ಗೆ. ಅಯ್ಯೋ ಅಯ್ಯೋ ನಮ್ಮಪ್ಪ ನನ್ಗೆ ಆಫ್ ಇಟ್ನಲ್ಲಪ್ಪ, ನಮ್ಮವ್ವ ಕಸಂಪರ್ಕ ತರಕ್ಕೂ ಮುಂಚೆ ಇಲ್ಲಿಂದ ಈ ಎಸ್ಕೇಪ್ ಇಲ್ಲ ಅಂದ್ರೆ ಕಸಂಪರ್ಕ ತಕ್ಕಂದು ಇಳಿ ಆಗ್ತಾಳ. ಎಸ್ಕೇಪ್ ಆಗ್ಬಿಡ್ತೀನಿ, ಎಸ್ಕೇಪ್ ಇಲ್ಲಿ ನಿಂತ್ಕೊಳ್ಳೋದೇ ಇಲ್ಲ, ಇಲ್ಲ ಅಂದ್ರೆ ಬಾ ಕಸಂಪರ್ಕಿಯಾಗೆ ಒಡಸ್ಕೊಳ್ಳೋದು ಬೇಡಕಪ್ಪ ಬೇಡ. ನಿಂತ್ಕಜ ನಿಂತ್ಕಜ ಪುಟ್ಟ ಐತೆ ನಿಂತ್ಕ, ಈಟೊತ್ತುವೆ ಗಂಡ ಹೆಂಡ್ತಿ ತಂದಿರ್ತಿದ್ದೆ, ನಿಂತ್ಕಜ ನಿಂತ್ಕಜ ಹೆಂಗ್ ಕೊಡ್ತಾನೆ ನೋಡು ಅಲ್ಬೀರ್ ನನ್ನ ಮಗ, ಅಲ್ಲಿ ಕಿರ್ಕೊಂಡು ಕಿರ್ಕೊಂಡು ಓಡ್ತಾನ. ನಿಂತ್ಕೊಳಜ ನಿಂತ್ಕೊಳಜ, ನಿನ್ ಕ್ರಾಚಾರ ಬಿಡಿಸ್ತೀನಿ, ನಿಂತ್ಕ ಪುಟ್ಟಿ ಮಗನ, ಎಲ್ಲಿ ಕೊಡ್ತೀನಿ ನಿಂತ್ಕ ಬಾ ಅಟ್ಟಿಗೆ ಇವತ್ತು ಮಗನ. ಓ ಒಬ್ಬ ಮಗಂಗೆ ಗಂಡ ಹೆಂಡ್ತಿಗೆ ತಂದಿರ್ತಾನ ಮಗನಾಗ ಇತ್ಕೊಂಡು ನಾ ಹಚ್ಕಲ್ದವನ ಹೆಂಗೆ ಹೋದ್ರು ಅಪ್ಪ ಒಬ್ಬ ಚೆನ್ನಾಗಿರ್ಲಿ ಅಂತ ಇರೋ ಮಕ್ಳು ನೋಡೀನಿ. ಈ ನನ್ನ ಮಗ ನೋಡ ಯವ್ವ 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 ನನಗೂ ನನ್ನ ನೆಂಟರಿಗೂ ತಂದಿಟ್ಟು ಹೋದ್ನಲ್ಲೇ ಮಾರೈತಿ. ಈ ನನ್ನ ಮಗಂಗೆ ಐತಿ ಐತಿರು ಇವತ್ತು ತೊಟ್ಟಿಯಾಕೆ ಬರ್ಲಿ, ಇವತ್ತು ಅವನು ಕಾಲ್ ಕಾಲ್ ಬರ್ದು ಕೈಯಾಗ ಕೊಡ್ತೀನಿ.
ನಮ್ಮಪ್ಪ ನಮ್ಮವಂಗೆ ಯಾವಾಗ ಬುದ್ಧಿ ಬರುತ್ತೋ? ಹೋಗಿ ಹೋಗಿ ಅವನನ್ನ ಮದುವೆ ಆಗೋ ಧಾರವಾಡ ಎಮ್ಮೆ ಅಂತ ಕುಂತವನಷ್ಟು. ಅದ್ರಾಗ ಬೇರೆ ಎಂಗೇಜ್ಮೆಂಟ್ ಬೇರೆ ನಾಳೆ ನಾಳೆ ಮಾಡುಮ ಅಂತವ್ರೆ. ಏನಪ್ಪ ಮಾಡೋದು, ನನಗಂತೂ ಒಂದು ತಿಳಿವಲ್ದು. ಆ ಧಾರವಾಡ ಎಮ್ಮೆ ಜೊತೆ ನಾನು ಮದುವೆ ಆಗೋದು.
ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ. ನಿಜವಾದ ಎಣ್ಣೆ ಆದ್ರೆ ನೀನು, ನನ್ನನ್ನು ಸೋಲು ನೀನು, ನನ್ನನ್ನು ಗೆಲ್ಲೆ ನೀನು.
ಇವನೇ ಅವನಪ್ಪ ಒಳ್ಳೆ ಜೋಲ್ಪಾಟಿ ಇದ್ದಂಗೆ ಅವನ. ಹಾಂ, ಹೋಗಿ ಹೋಗಿ ಅವ್ರ ಅಣ್ಣಂಗೆ ನೋಡ್ರದು. ಇವನು ಬಂದು ಬಂದು ಮಾತಾಡ್ಸ್ಕೊಂಡು ಹೋಯ್ತಾನೆ. ಇವ್ನಿಗೇನು ಅಧಿಕಾರ ಐತಿ ಮಾತಾಡಕ್ಕ? ಥೂ, ಒಳ್ಳೆ ಹೆಂಗೆ ಮಾತಾಡ ನೋಡ್ತಾನೆ ನೋಡ, ಒಳ್ಳೆ ಎಣ್ಣೆಕ್ಳು ನೋಡೇ ಇಲ್ವೇನೋ ಅನ್ನೋ ಥರ ನೋಡ್ತಾನೆ. ಈ ನನ್ನ ಮಗನ ನಂಬಿ ನಾವೇನಾರು ಇಲ್ಲಿ ಇಷ್ಟಪಟ್ರೆ ಥೂ ಬೇಡಕಪ್ಪ. ನನಗೆ ನಮ್ಮ ಮಾವನೇ ಸರಿ, ನಮ್ಮ ಮಾವನೇ, ನಮ್ಮ ಗಡ್ಡಪ್ಪನೇ ನನ್ನ ಮದುವೆ ಆಗೋದು. ಏ ಏನು ನೋಡು ಎಲ್ಲಿ ಕಿರಿತಿ ಮಾಡ್ತಿ? ಹಾಂ, ನಮ್ಮಪ್ಪ ನಮ್ಮ ಅವ್ಗೆ ಹೇಳ್ಬೇಕೇನ ನಿನ್ಗೆ? ಏನು ಅಲ್ಲಿ ಕಿರಿಯೋದು? ಓ ಹೋಗಿ ನಿಮ್ಮ ಅವ್ವ ನಮ್ಮ ಅಪ್ಪಂಗೆ ಹೇಳ್ಬಿಡ್ತೀನಿ ನೋಡ, ಹಿಂಗೆ ಮಾಡ್ತಾನೆ ಬಿಡ್ತಾನೆ ಅಂದ್ಬಿಟ್ಟು ನಿಮ್ಮ ಅಣ್ಣಗೆ ಫೋನ್ ಹಚ್ಚಿ ನೋಡಿ ಹೇಳ್ತೀನಿ ನೋಡ.
ಏನೋ ನಿಂಗೂ ಇಷ್ಟ ಏನೋ, ನೆನೆ ಬಂದಾಗ ಅಲ್ಕಿರ್ತಿದ್ದಲ್ಲ ಅಂದ್ಬಿಟ್ಟು ಅಲ್ಕಿರ್ದಿ, ಅದ್ರಾಗೇನೈತಿ? ಇಷ್ಟಿಲ್ಲ ಅಂತ ಹೇಳು. ಹ್ಞೂ, ಅದಕ್ಕೆ ಕಲ್ಕಿರಿ ಬಿಡ ಬಿಡ್ಬಿಡ ಅಂತೀನಿ. ನನ್ನಲ್ಲೂ ನನ್ನ ಇಷ್ಟ, ನಾನು ಕಿರಿಯೋದು, ನಿಂಗೇನು ಕಷ್ಟ ಐತಿ? ಓಹೋ, ಅಲ್ಕಿರಿದ್ರೆ ಏನು ಮುಖ ಸೆಂಟ್ರಸದ್ ನೋಡೋಕೆ.
ನನ್ನ ಮನ್ಸಾಗ ಯಾವತ್ತಿದ್ರು ನಮ್ಮ ಗಡ್ಡಪ್ಪ ಮಾವನೇ ಇರೋದು. ಹಾಂ, ಅವ್ನು ಬಿಟ್ರೆ ಯಾರು ಇಲ್ಲ. ನಾನು ಅವ್ನು ಬಿಟ್ರೆ ಯಾರು ಮದುವೆನೂ ಆಗಕ್ಕಿಲ್ಲ, ತಿಳ್ಕೊಂಬಿಡೋದನ್ನ. ಓಹೋ, ಇವಳು ಇರ್ತಾರಂತೆ ಇವ್ರು. ಮುಖ ನೋಡು, ಮುಖ ಹೆಂಗೈತಿ, ಹೋಗಲ್ಲ ಮುಚ್ಕೊಂಡು ಬಂದವನೇ ಇಲ್ಲಿ ಹರಕಳಕ.
ಏಯ್, ಭಾಳ ಇನ್ಸಲ್ಟ್ ಮಾಡ್ತಿದ್ಯಾ ನೋಡು, ಭಾಳ ಇನ್ಸಲ್ಟ್ ಮಾಡ್ತೀಯಾ. ಓ, ನಮ್ಮ ಅಣ್ಣ ಇಲ್ಲೇನಾ ನಿನ್ನ ಮನ್ಸಾಗ? ನಿಮ್ಮ ಮಾವದನೇನಾ? ಹಾಂ, ಇರು, ನಮ್ಮ ಅಪ್ಪನ ಮಾವನ ಜೊತೆ ಕೇಳ್ತೀನಿ, ನಿನಗೆ ಮಾರಿ ಹಬ್ಬ ಕಾಣಿಸ್ತೀನಿ. ನಮ್ಮ ಅಣ್ಣ ಇಲ್ಲ ಹಂಗಾರ ನಿನ್ನ ಮನ್ಸಾಗ? ನಮ್ಮ ಅಣ್ಣನ ಜೊತೆ ನಾಟಕ ಮಾಡಿದ್ದು ಇಷ್ಟು ದಿನ, ಹಾಂ, ನಮ್ಮ ಅಣ್ಣನ ಮದುವೆ ಆಯ್ತೀನಿ ಅಂದಿದ್ದು ಎಲ್ಲ ಬರೀ ಸುಳ್ಳು ಸುಳ್ಳು.
ಹೌದು ಕಣ, ನಿಮ್ಮ ಅಣ್ಣನ ಮದುವೆ ಐತರ, ಅದು ಕನ್ಸು ತಿಳ್ಕೊಂಬಿಡು. ಯಾರ ಜೊತೆಗೆ ಹೋಗಿ ಹೇಳ್ಕೊಂತೀವಿ, ಹೋಗಿ ಹೇಳ್ಕೋಗು. ಹೇಳ್ಕೊಂಡು ಅದ್ರ ಮೇಲೆ ಬಂದು ಮಾತಾಡು. ಇಲ್ಲಿ ಕಿತ್ತ ಹಾರಕ ಬೇಡ, ನನ್ನ ಹತ್ರ ಬಂದು ಗಂಟ್ಲ ಹಾರಕ ಬೇಡ, ಹೋಗು ಸುಮ್ಕ. ಬಂದ್ಬಿಟ್ಟ ಇಲ್ಲಿ ಯಾರ ಕಳಕ ನನ್ನ ಹತ್ರ ನೀವು ಮಾತಾಡ್ಕೊಂಡು ಹೋಗು. ನಾನು ಆಗಕ್ಕಿಲ್ಲ ಅಂದ್ರೆ ಆಗಕ್ಕಿಲ್ಲ, ನಿಮ್ಮ ಅಣ್ಣನ ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ. ನನಗೆ ಯಾವತ್ತಿದ್ರು ನಮ್ಮ ಅವನ ಕಂಡ್ರೆ ಇಷ್ಟ, ನಮ್ಮ ಗಡ್ಡಪ್ಪ ಮಾವನೇ ಇಷ್ಟ. ಹೋಗು.
ನನ್ನ ಕೈ ನೋಡ್ಕೊಂತೀನಿ ಕಣೆ, ನೀನು ನನ್ನ ಕೈ ನೋಡ್ಕೊಂತೀನಿ, ಮಾಡ್ತೀನಿ ನಿನ್ಗೊಂಚೂರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.